ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ. ಮೊನ್ನೆ ವಿಡಿಯೋನಲ್ಲಿ ನಾನು ಜ್ಯೇಷ್ಠ ಗೌರಿ ದಾರ ಎಷ್ಟೆಷ್ಟು ಎಳೆದಿರಬೇಕು ಅಂತ ಹೇಳಿದ್ದೆ. ಇವತ್ತು ವಿಸರ್ಜನ ಇದೆ, ಹಾಗಾಗಿ ನಾವು ಯಾವ ಥರ ಕಟ್ಕೊಂಡು ಹಾಕೋಬೇಕು ಅಂತ ಅಂದ್ಕೊಂಡು ಒಂದು ಸಣ್ಣದಾಗಿ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಫಸ್ಟು ಇದು ಹದಿನಾರು ಎಳೆದಿದೆ ಎರಡು. ಇದನ್ನು ನೋಡಿ, ಈ ಥರ ಎಲ್ಲ ಹೂವುಗಳನ್ನು, ಆಮೇಲೆ ಕರ್ಕಿ ಏರ್ಸಿದ್ರೆ ಕರ್ಕಿ, ಆಮೇಲೆ ನಾವು ದೇವರಿಗೆ ಏನೇನು ಏರ್ಸಿರ್ತೀವಿ ಅದನ್ನೆಲ್ಲದ್ರಿಂದನೂ ಒಂದೊಂದೊಂದೊಂದೊಂದೊಂದನ್ನು ಹಾಕಿ ಟೋಟಲಾಗಿ ಈ ದಾರದಲ್ಲಿ ಎಷ್ಟಿದೆ, ಹದಿನಾರು ಎಳೆದು ಹದಿನಾರು ಗಂಟಿದೆ. ಇದು ಸೇಮ್ ಅದೇ ಥರನೇ ಹದಿನಾರು ಎಳೆದು ಹದಿನಾರು ಗಂಟು. ಆಮೇಲೆ ಇದು ಎಂಟೆಂಟು ಎಳೆದು ಎರಡು, ಎಂಟೆಂಟು ಎಳೆದು ಎರಡಿದೆ. ಆಮೇಲೆ ಶಂಕರಗಂಡ ನವಲಿ ಪಕ್ಕ ಇದು ಎರಡಿದೆ. ಆಮೇಲೆ ಮತ್ತು ಯಾವುದು ಮಕ್ಕಳಿಗೆ, ಗಂಡು ಮಕ್ಕಳಿಗೆ ಅಂತ ಅಂದ್ಕೊಂಡು ಹೇಳಿದ್ನಲ್ಲ, ಎಂಟು ಎಳೆದು ಒಂದಿದೆ. ಆಮೇಲೆ ಗೌರಿದು ಇದೆ. ಇದೆಲ್ಲದಕ್ಕೂ ನಾನು ಎಷ್ಟೆಷ್ಟು ಎಳೆ ಹೇಳಿದ್ದೆ ಅಷ್ಟಷ್ಟು ಗಂಟು ಹಾಕಿ ಈ ಥರ ನಾವು ಗಂಟು ಮಾಡಿಕೊಂಡು, ಆಮೇಲೆ ಹೂವು, ಗೆಜ್ಜಿ ವಸ್ತ್ರ, ಕರ್ಕೆ ಇದ್ದರೆ ಕರ್ಕೆ, ಪತ್ರೆ ಇದ್ದರೆ ಪತ್ರೆ, ಸೊ ನಾವು ಏನೇನು ನಾವು ದೇವರಿಗೆ ಏರ್ಸಿರ್ತೀವಿ ಅದನ್ನೆಲ್ಲನೂ ಚೂರು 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 ಚೂರಾಗಿ ತೊಗೊಂಡು ಅದ್ರ ಮಧ್ಯೆ ಇಟ್ಟು ಗಂಟು ಹಾಕಬೇಕು. ಫಸ್ಟ್ ಒನ್ನು ಅರಿಶಿನ ಕುಂಕುಮದಿಂದ ಗಂಟು ಹಾಕಿ, ಆಮೇಲೆ ಇದೆಲ್ಲ ವಿಸರ್ಜನ ಏನು ನಾವು ಮಾಡಿರ್ತೀವಲ್ಲ ಅದೆಲ್ಲನೂ ತಗೊಂಡು ಈ ಥರ ಗಂಟು ಹಾಕಿ ಇವತ್ತು ನಾವು ಹಾಕೋಬೇಕು. ಒಂದೊಂದು ಎಳೆ ಆದಮೇಲೆ ಆಮೇಲೆ ಅದು ಟೋಟಲಾಗಿ ಜಾಯಿಂಟ್ ಮಾಡ್ಕೊಂಡು ಹೋಗಬೇಕು. ಜಾಯಿಂಟ್ ಮಾಡೋದಾದಮೇಲೆ ಅದು ಈ ಥರ ಆಗುತ್ತೆ, ಕೊಳ್ಳಲ್ಲಿ ಹಾಕೊಳ್ಳೋ ಥರ ಈ ಥರ ನಾವು ಇವತ್ತು ಹಾಕೋಬೇಕು. ಇದರಲ್ಲಿ ರೇಷ್ಮೆ, ಆಮೇಲೆ ಕಂಬಳಿ ಹಾಕೋರು ಕಂಬಳಿ ಹಾಕ್ತಾರೆ. ಇದರಲ್ಲಿ ರೇಷ್ಮೆ ಕಂಬಳಿ ಅದೆಲ್ಲದ್ರಿಂದನೂ ಈ ಥರ ಮಾಡಿಕೊಂಡು ಇವತ್ತು ಕೊಳ್ಳಲ್ಲಿ ಹಾಕೋಬೇಕು. ಹಾಕೊಂಡಾದಮೇಲೆ ನಾವು ಈ ಥರ ಬಾಗ್ನ ಕೊಡಬೇಕು ಮುತ್ತೈದೆಗೆ.